ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾವು ಹಾಸನಾಂಬ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಪ್ಲಾನ್ ಮಾಡ್ತಾ ಇದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ತರ್ಟಿ ಅಕ್ಟೋಬರ್ಗೆ ಹೋಗೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ, ಬಟ್ ನಾವು ಟ್ವೆಂಟಿ ನೈನ್ ಸಂಜೆನೇ ಹೊರಟ್ಬಿಟ್ವಿ. ಯಾಕಂದರೆ ಚಿಕ್ಕಮಗಳೂರಿಂದ Hassan one and half an hour ಆಗುತ್ತೆ. ಇಂದ ಹೋಗ್ಬಿಟ್ಟು ದರ್ಶನ ತಗೊಳ್ಳೋದಂತೂ ನಿಜವಾಗ್ಲೂ ಆಗದಿರೋ ಕೆಲಸ. ಯಾಕಂತ ಅಂದರೆ ನಾವು ಬೆಳಗ್ಗೆ ತುಂಬ ಬೇಗ ಹೋದರೆ ಮಾತ್ರನೇ ದರ್ಶನ ತಗೊಳ್ಳೋದು ತುಂಬ ಬೇಗ ತಗೋಬೋದು, ಅದರ್ವೈಸ್ ಆಗಲ್ಲ ಅಂತ. ಸೊ ನಾವು ಹೊರಟ್ವಿ. ಅಗ್ರೆಯಲ್ಲಿ ತುಂಬ ಹೊಟ್ಟೆ ಹಸಿತಿತ್ತು ಅಂತ ಅಗ್ರೆಯಿಂದ ಶಾರ್ಟ್ಕಟ್ಟಲ್ಲಿ ಊರಿಗೆ ಹೋಗೋದು. ಸೊ ಅಲ್ಲಿ ಗೋಬಿ ಮಂಚೂರಿ ಮತ್ತು ಮಸಾಲೆ ಪುರಿ ಆರ್ಡ್ರ್ ಮಾಡಿದ್ವಿ. ಮಸಾಲೆ ಪುರಿ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಇನ್ನೊಂದು ಪ್ಲೇಟ್ ಎಕ್ಸ್ಟ್ರಾನ ಆರ್ಡ್ರು ಮಾಡಿದ್ವಿ. ಇದು ಪಕ್ಕಾ ಅಡ್ರೆಸ್ ನನಗೆ ಗೊತ್ತಿಲ್ಲ, ಬಟ್ ಚಿಕ್ಕಮಗಳೂರಿಂದ ಬರ್ತಾನೆ ಲೆಫ್ಟ್ ಸೈಡಲ್ಲಿದೆ. ಸೊ ನಾವು ತಿಂದ್ಕೊಂಡು ಹೊಟ್ಟೆ ನಿಜವಾಗ್ಲೂ ಫುಲ್ ಆದಂಗೆ ಆಯಿತು. ನಾವು ಕೂಡ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಅಗರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಇತ್ತು, ಬಟ್ ನಮಗೆ ರೂಟ್ ಏನೂ ಗೊತ್ತಿರಲಿಲ್ಲ. ಹಾಗೋ ಹೀಗೋ ಒಂದು ಐದು ಕಿಲೋಮೀಟರಿಗೆ ಆರು ಕಿಲೋಮೀಟರಿಗೆ ಒಂದು ಊರಿತ್ತು. ಎಲ್ಲ ಹತ್ರನೂ ಕೇಳ್ಕೊಂಡು ಇದೇ ರೂಟಾ ಇದೇ ರೂಟಾ ಅಂತ ಎಲ್ಲ ಕೇಳಿಕೊಂಡು ಫೈನಲಿ ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಒಂದು ಏಯ್ಟ್ ತರ್ಟಿ ಆಗೋಗಿತ್ತು. ನಾವಲ್ಲಿ ಒಂದು ಸಿಕ್ಸ್ ಓ ಕ್ಲಾಕಿಗೆ ಹೊರಟಿದ್ದು, ಬಟ್ ಇಲ್ಲಿ ಕೇಳ್ಕೊಂಡು ಹೋಗೋಷ್ಟೊತ್ತಿಗೆ ಅಷ್ಟು ಲೇಟ್ ಆಗೇ ಹೋಯಿತು. ಹೋಗಿ ಊಟ ಮಾಡಿಕೊಂಡು ಅಲ್ಲೇ ಆಲ್ಟ್ ಆದ್ವಿ. ಬೆಳಗ್ಗೆ ಬೇಗ ಹೋಗ್ಬೇಕಲ್ವ ಅಂತ ಅಂದ್ಕೊಂಡು. ಆ ಆ ಮನೆಯಲ್ಲಿ ಒಂದು ಮಗು ಇತ್ತು ಆಯಿತಾ, ತುಂಬಾ ಕ್ಯೂಟ್, ಎಷ್ಟು ಕ್ಯೂಟ್ ಇತ್ತು ಗೊತ್ತಾ. ಬಟ್ ಅದು ಗಂಡು ಮಗು, ಆದರೆ ಅದಕ್ಕೆ ಮೇಕಪ್ ಎಲ್ಲ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ನಾನು ಲಿಪ್ಸ್ಟಿಕ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ, ಓಕೆನಾ. ಇದು ಗಂಡು ಮಗು, ನಮ್ಮ ರಿಲೇಷನ್ ಮಗುನೇ. ನಾನು ಲಿಪ್ಸ್ಟಿಕ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ, ಬಟ್ ಅದಂತೂ ಬ್ಯೂಟಿ ಐಟಮ್ಸ್ನ ಬಿಡ್ತಾನೆ ಇಲ್ಲ. ಐಲೈನರ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಪೌಡರ್ ಎಲ್ಲದನ್ನು ಕೂಡ ಮತ್ತೆ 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 ಅಪ್ಲೈ ಮಾಡ್ಕೊತಿತ್ತು. ಸೊ ಅವರಮ್ಮ ಕೂಡ ಕರ್ಕೊಂಡು ಹೋದರು, ಏನಾದರೂ ಇನ್ಫೆಕ್ಷನ್ ಆದರೆ ಕಷ್ಟ ಅಂತ. ನಾವು ನೈಟ್ ಮಲ್ಕೊಂಡು ಬೆಳಗ್ಗೆ ಒಂದು ತ್ರೀ ಓ ಕ್ಲಾಕಿಗೆ ಮನೆಯಿಂದ ಹೊರಟ್ಬಿಟ್ವಿ. ಯಾಕಂತ ಅಂದರೆ ಒಂದು ಸ್ವಲ್ಪ ಬೇಗ ಹೋದಂಗೆ ಜನ ಕಮ್ಮಿ ಇರ್ತಾರೆ, ನಮಗೆ ದರ್ಶನ ಕೂಡ ಆದಷ್ಟು ಬೇಗ ಆಗುತ್ತೆ ಅಂತ ಹೈವೇಲಿ ಹೊರಟ್ವಿ. ಬಟ್ ನಾವು ಲೆಫ್ಟಲ್ಲಿ ಹೋಗಬೇಕಾಗಿತ್ತು, ರೈಟಲ್ಲಿ ಬಂದ್ವಿ. ಆಮೇಲೆ ಗೊತ್ತಾಯಿತು ಇದು ಸಕಲೇಶ್ಪುರ ರೋಡ್ ಅಂತ. ನಾವು ಹಾಸನಲ್ಲೆಲ್ಲ ಅಷ್ಟು ಓಡಾಡಿಲ್ಲ, ಹಂಗಾಗಿ ನಮಗಿದೆಲ್ಲ ಗೊತ್ತಿರಲಿಲ್ಲ. ಸೊ ಮತ್ತೆ ಅದನ್ನು ರಿಟರ್ನ್ ತೊಗೊಂಬಿಟ್ಟು, ಬೈಕ್ ರಿಟರ್ನ್ ತೊಗೊಂಬಿಟ್ಟು ನಾವು ಹೊರಟ್ವಿ. ತುಂಬಾ ಚಳಿ ಇತ್ತು. ಇದು ನಿಜವಾಗ್ಲೂ ಹಾಸನ ಚಿಕ್ಕಮಗಳೂರು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟೊಂದು ಮಂಜು ಬೀಳ್ತಾಯಿತ್ತು. ಎಷ್ಟು ಚಳಿ ಗೊತ್ತಾ. ಅಷ್ಟೊತ್ತಿನಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದು ಕೂತ್ಕು ತುಂಬಾ ಚಳಿ ಇತ್ತು. ನನಗಂತೂ ಯಪ್ಪ ಎಷ್ಟೊತ್ತಿಗೆ ಹಾಸನ ತಲುಪಿಬಿಡ್ತೀವೋ ಅಂತ. ಯಾಕಂದರೆ ದೇವಸ್ಥಾನದ ಹತ್ರ ಹೋದರೆ ಅಷ್ಟೊಂದು ಚಳಿ ಆಗಲ್ಲ, ಜನ ಎಲ್ಲ ಇರ್ತಾರಲ್ಲ. ಫೈನಲಿ ಅಲ್ಲೊಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ ಅಷ್ಟೇ ನಾವು ಕೂಡ ಸಿಟಿಗೆ ಬಂದ್ವಿ. ಕ್ಯೂ ಅಲ್ಲಿ ನೂರರಿಂದ ಇನ್ನೂರು ಜನ ಇರ್ಬೋದು ಅಂತ ಒಂದು ಅಂದಾಜು ಇಟ್ಕೊಂಡು ಬಂದೆ. ಬಟ್ ಇಲ್ಲಿ ಸೀರಿಯಸ್ಲಿ ಸಾವಿರಾರು ಜನ ನೈಟೇ ಬಂದು ವೆಯ್ಟ್ ಮಾಡ್ತಾಯಿದ್ರು ಅನಿಸುತ್ತೆ. ನಾವು ಹೋದಾಗ್ಲೇ ಕ್ಯೂ ಎಷ್ಟು ಇತ್ತು ಗೊತ್ತಾ? ನಾವು ಹೋದಾಗ ಇನ್ನೂ ತುಂಬಾ ಕತ್ತಲೆ ಇತ್ತು. ನಾವು ಕತ್ತಲೆಯಿಂದ ಬರ್ ಕತ್ಲೆಯಲ್ಲಿ ಬರೋಕ್ಕೆ ಇನ್ನೂ ಒಂದು ರೀಸನ್ ಇದೆ. ಯಾಕಂದರೆ ಲೈಟಿಂಗ್ಸ್ ಎಲ್ಲ ಬೆಳಗ್ಗೆ ಹೊತ್ತು ಏನೂ ಕಾಣಿಸಲ್ಲ, ಬಟ್ ಒಂದು ಸ್ವಲ್ಪ ಮಸ್ಕ್ ಬಿದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವಂತೂ ಬಂದು ನೈಟ್ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾಕಂದರೆ ಇಲ್ಲಿ ನಾವು ಉಳ್ಕೊಳ್ಳೋದು ಎಲ್ಲ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಬೆಳಗಿನ ಜಾವನೇ ಸೂರ್ಯ ಹುಟ್ಟೋಕೆ ಮುಂಚೆ ಬಂದರೆ ಇದನ್ನೆಲ್ಲ ನೋಡ್ಬೋದು ಅಂತ ಅಂದ್ಕೊಂಡು ಬಂದ್ವಿ. ನಾವು ಅಂದ್ಕೊಂಡಿದ್ದ ಟೈಮಿಗೆ ಬಂದ್ವಿ. ಬಟ್ ಜನ ಅಂತೂ ತುಂಬ ಅಂದರೆ ತುಂಬಾ ರಶ್ ಇದ್ದರು. ನಾವು ಕೂಡ ಕ್ಯೂಗೆ ಹೋದ್ವಿ. ನಾನು ತುಂಬ ಜನ ಇರಲ್ಲ ಅಂತ ಸ್ಯಾರಿ ಎಲ್ಲ ಹಾಕೊ ಬಂದಿದ್ದೆ. ಬಟ್ ಸೀರಿಯಸ್ಲಿ ಸ್ಯಾರಿನ ಕ್ಯಾರಿ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು ನನಗೆ. ಇಷ್ಟು ಜನ ಇದ್ದಾರೆ ನೋಡಿ, ಇಲ್ಲಿಂದನೇ ಕ್ಯೂ ಸ್ಟಾರ್ಟ್ ಆಗಿದೆ. ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಅನಿಸುತ್ತೆ, ಒಂದು ಕಿಲೋಮೀಟರ್ ತನಕ ಕ್ಯೂ ಇದೆ. ಒಂದು ಲೈನಲ್ಲೇ ಹತ್ತರಿಂದ ಹನ್ನೆರಡು ಜನ ಇದ್ದಾರೆ. ಇಷ್ಟೊಂದು ಕ್ಯೂ ನೋಡ್ತಾ ಇದ್ದೀರಲ್ಲ, ದೇವಸ್ಥಾನ ಇನ್ನೂ ಮುಂದೆ ಇರೋದು. ಇಷ್ಟು ಕ್ಯೂ ಒಳಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ಅಲ್ಲೋಗಿ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೇಳಿದ್ವಿ ಪೊಲೀಸ್ ಹತ್ರ. ಸೊ ಅವ್ರು ಹೇಳಿದರು ಇದು ಫ್ರೀ ಟಿಕೆಟ್, ಇನ್ನು ತ್ರೀ ಹಂಡ್ರೆಡ್ ಇನ್ನೊಂದು ಟಿಕೆಟ್ ಇದೆ, ಆಮೇಲೆ one thousand and three thousand V I P ticket ಅಂತ. ಸರಿ ಅಂತ ಅಲ್ಲಿ ಕೂಡ ನೋಡೋಕೆ ಹೋದರೆ ತ್ರೀ ಹಂಡ್ರೆಡ್ ಟಿಕೆಟಿಗಿನ ಜನ ಕಮ್ಮಿ ಇರಲಿಲ್ಲ, ಅಲ್ಲಿ ಕೂಡ ಸಾವಿರಾರು ಜನ ಇದ್ದರು. ಇನ್ನೇನು ಇಲ್ಲಿ ನೋಡೋಕ್ಕೂ ಅಲ್ಲಿ ನೋಡೋಕ್ಕೂ ಒಂದೊಂದು ಅವರ್ ಡಿಫ್ರೆನ್ಸ್ ಆಗ್ಬೋದು. ಬಟ್ ಇಲ್ಲಿ ತುಂಬ ದೂಕಲ್ಲಿ ಹೋಗಿ ದೂಕು ದುಗ್ಲದಲ್ಲಿ ಹೋಗಬೇಕು. ಬಟ್ ಅಲ್ಲಿ ಸ್ವಲ್ಪ ಫ್ರೀಯಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಲೈನಲ್ಲಿ ಹೋಗ್ಬೋದು. ವಿ ಐ ಪಿ ಟಿಕೆಟಲ್ಲೆಲ್ಲ ಹೋಗ್ಬೋದು. ನಾವು ತ್ರೀ ಹಂಡ್ರೆಡ್ ರುಪೀದು ಟಿಕೆಟ್ ತೊಗೊಂಡ್ವಿ. ಅಲ್ಲಿ ಕೂಡ five to six hours wait ಮಾಡಬೇಕಾಯಿತು. ಇನ್ನೇನು ಮಾಡೋಕ್ಕಾಗುತ್ತೆ, ವೆಯ್ಟ್ ಮಾಡೋಣ, ದೇವಿ ದರ್ಶನ ಮಾಡಬೇಕು ಅಂದರೆ ಸ್ವಲ್ಪ ವೆಯ್ಟ್ ಮಾಡ್ಬೋದು ಅಲ್ವಾ ಅಂತ ಅಂದ್ಕೊಂಡು ನಾವು ರಿಟರ್ನ್ ಬ್ಯಾಕ್ ಸೈಡಲ್ಲಿ ಅದಿದ್ದಿದ್ದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಟಿಕೆಟೆಲ್ಲ ತೊಗೊಂಡು ಅಲ್ಲಿ ಕೂಡ ವೆಯ್ಟ್ ಮಾಡೋಕೆ ನಿಂತ್ಕೊಂಡ್ವಿ. ಅಲ್ಲಿ ನಿಂತ್ಕೊಳಕ್ಕೇ ಆಗ್ತಾಯಿರಲಿಲ್ಲ. ಸೊ ಅಲ್ಲೇನು ವಿಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಳ್ಲಿಲ್ಲ. ನಾವು ಬೈಕ್ನ ಇಲ್ಲೇ ಪಾರ್ಕ್ ಮಾಡೋದ್ವಿ. ಆ್ಯಂಡ್ ಇನ್ನೊಂದೇನು ಭಯ ಇತ್ತು ಅಂತ ಅಂದರೆ ಹೆಲ್ಮೆಟೆಲ್ಲ ಪಾರ್ಕ್ ಮಾಡಿದ್ವಿ ಅಲ್ಲ, ಅಲ್ಲೇ ಬಿಟ್ಟೋಗಿದ್ವಿ. ಸೊ ಅದೊಂದು ಸ್ವಲ್ಪ ಭಯ ಇತ್ತು. ದೇವಿ ದರ್ಶನಕ್ಕೆ ಅಂತ ಹೊರಟ್ವಿ. ಇಲ್ಲಿ ಉಳ್ಕೊಂಡಿದ್ರು ತುಂಬ ಜನ ಅಂತ ಅನಿಸುತ್ತೆ. ನೈಟಿಂದ ಇರೋದಕ್ಕೇ ಇಷ್ಟೊಂದು ಜಾಸ್ತಿ ಕ್ಯೂ ಇರೋದು. ಮೂರುವರೆಗೇ ಎಲ್ಲಿ ಇಷ್ಟೊಂದು ಜನ ಬರೋಕ್ಕಾಗುತ್ತೆ? ನಿನ್ನೆನೇ ಬಂದು ಅವರು ನಮ್ಮ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅನಿಸುತ್ತೆ. ನಾವು ಕೂಡ ದೇವಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಿಜವಾಗ್ಲೂ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು.
ಪ್ರತಿ ವರ್ಷವೂ ಬರಬೇಕು ಅಂತ ನಿಜವಾಗ್ಲೂ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನಾವು ಮುಗಿಸ್ಕೊಂಡು ಆಚೆ ಬರೋ ಅಷ್ಟೊತ್ತಿಗೆ ಅಲ್ಲ ಬೆಳಗ್ಗೆ ಆಗೋಗಿತ್ತು. ಬಟ್ ಜನ ಅಂತೂ ಕಮ್ಮಿ ಆಗಿರಲಿಲ್ಲ. ಇವತ್ತೆಲ್ಲ ಫುಲ್ಲು ನೈಟ್ ಆದ್ರೂ ಇಷ್ಟೇ ಜನ ಇರ್ತಾರೆ ಅನಿಸುತ್ತೆ. ಇನ್ನು ನೈಟಿಂದ ಬೆಳಗ್ಗೆಗೆ ಮತ್ತೆ ಇಷ್ಟೇ ಜನ ಇರ್ತಾರೆ ಅನಿಸುತ್ತೆ. ಇಷ್ಟೊಂದು ವೆಯ್ಟ್ ಮಾಡಿಕೊಂಡು ಇಷ್ಟೊಂದು ಪೇಷನ್ಸಿಂದ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದಾರಲ್ಲ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಆ್ಯಂಡ್ ದೇವ್ರನ್ನ ನೋಡಿದಾಗ ಇಷ್ಟು ಕಷ್ಟಪಟ್ಟು ಹೋಗಿದ್ದೆಲ್ಲನೂ ಒಂದು ಕ್ಷಣಕ್ಕೆ ಮಾಯ ಆಗುತ್ತೆ. ಎರಡು ಸೆಕೆಂಡ್ ದೇವ್ರನ್ನ ನೋಡಿದಾಗ ನಿಜವಾಗ್ಲೂ ಅದಷ್ಟು ಕಳೆದೋಗುತ್ತೆ ಅಂತ ನಾನಂತೂ ಹೇಳ್ತೀನಿ. ಸೊ ಅಲ್ಲಿಂದ ನಾವು ಪ್ಲ್ಯಾನ್ ಮಾಡ್ಕೊತಾ ಇದ್ವಿ, ಇಷ್ಟು ಬೇಗನೆ ಮುಗೀತಲ್ಲ, ಒನ್ ಡೇ ಫುಲ್ಲು ಇದೆ, ಇಲ್ಲಾದರೂ ಒಂದು ಟೂ ತ್ರೀ ಪ್ಲೇಸ್ ಆದರೂ ನೋಡೋಣ, ಒಂದು ಟೂ ತ್ರೀ ಪ್ಲೇಸ್ ಆದರೂ ಪಿಕಪ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ. ಯಾಕಂದರೆ ನಾವು ನಾಳೆ ಬೆಳಗ್ಗೆ ಹೋಗೋದಿದೆ ಚಿಕ್ಕಮಗಳೂರಿಗೆ, ಅದರೊಳಗಡೆ ಏನಾದರೂ ನೋಡೋಣ ಅಂತ ಅಂದ್ಕೊಂಡು ಸಿಟಿ ಸುತ್ತಕ್ಕೆ ಹೊರಟ್ವಿ. ಪ್ಲ್ಯಾನ್ ಮಾಡೋಷ್ಟೊತ್ತಿಗೆ ಒಂದು ರೌಂಡ್ ಸಿಟಿನ ಸುತ್ಕೊಂಡು ಬಂದುಬಿಡೋಣ ಅಂತ. ಯಾಕಂದರೆ ನಾನು ಹಾಸನ ಅಷ್ಟೊಂದು ನೋಡಿಲ್ಲ, ಅಷ್ಟೊಂದೇನು ನೋಡೇ ಇಲ್ಲ. ಅಲ್ಲಿಂದ ಏರ್ಪೋರ್ಟ್ ಕಡೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲಿ ಲೊಕೇಶನ್ ನೋಡಿದಾಗ ಹಾಸನ್ ಏರ್ಪೋರ್ಟ್ ಅಂತಲೇ ತೋರಿಸ್ತಾ ಇತ್ತು. ಸೊ ನಾವು ಏನೋ ಪ್ರಿಪ್ರೇಷನ್ ನಡೀತಾ ಇರ್ಬೋದೇನೋ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮದೇ ತಪ್ಪು, ಮುಂಚೆನೇ ನಾವು ಸ್ವಲ್ಪ ಲೊಕೇಶನೆಲ್ಲ ಫೋಟೋ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ನೋಡ್ಕೊಂಡು ಹೋಗಬೇಕಾಗಿತ್ತು. ಬಟ್ ನಾವು ಲೊಕೇಶನ್ ಹಾಕ್ಕೊಂಡು ಹೊರಟ್ವಿ. ಹೆಚ್ಚು ಕಮ್ಮಿ ಸಿಟಿಯಿಂದ ಒಂದು ತರ್ಟಿ ಕಿಲೋಮೀಟರ್ ಬಂದಿದ್ದೀವಿ ಅನಿಸುತ್ತೆ. ಬಟ್ ಈ ರೋಡ್ ನೋಡಿದಾಗ ಸೀರಿಯಸ್ಲಿ ಡೌಟ್ ಆಯಿತು, ಇಲ್ಲಿ ಏರ್ಪೋರ್ಟ್ ಇರೋಕ್ಕೆ ಸಾಧ್ಯನಾ ಅಂತ. ಬಟ್ ಇಲ್ಲಿ ಏರ್ಪೋರ್ಟ್ ಇಲ್ಲ, ಇನ್ನು ಅದು ಪ್ರಿಪೇರ್ ಮಾಡ್ತಾ ಇದ್ದಾರೆ ಆ ಲ್ಯಾಂಡ್, ಅದಕ್ಕೆ ಲ್ಯಾಂಡ್ ಮಾರ್ಕಲ್ಲಿ ತೋರಿಸ್ತಿದೆ. ಸೊ ಫುಲ್ ಬೇಜಾರಾಗಿ ರಿಟರ್ನಾಗಿ ಬಂದು ಓಕೆ ತಿಂಡಿ ಆದರೂ ತಿನ್ನೋಣ ಅಂತ ಅಲ್ಲೇ ಹೈವೇಲಿ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿಗೆ ನ ಹೋದ್ವಿ, ಸುರುಚಿ ವೆಜ್ ಹೋಟೆಲ್ ಅಂತ. ಸೊ ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಔಟ್ಲುಕ್ಕಿಂದ ಸಖತ್ ಲಕ್ಸುರಿ ಆಗಿರ್ಬೋದು, ಬಟ್ ಒಳಗಡೆ ಕನ್ವೆನ್ಷನ್ ಹಾಲ್ ಇರುತ್ತಲ್ಲ ಆ ಥರ ಇತ್ತು. ಸೊ ನಾವು ಹೊರಟ್ವಿ, ಇನ್ನೇನು ಟೇಸ್ಟ್ ಚೆನ್ನಾಗಿದ್ದರೆ ಸಾಕಲ್ಲ, ಹೆಂಗಿದ್ರೆ ನಮಗೇನು. ಅಲ್ಲಿ ಕೂಡ ತಿಂಡಿ ತಿನ್ನಬೇಕಾದ್ರೆ ಹಾಗೆ ಮಾತಾಡ್ತಾ ಇದ್ವಿ. ಅಲ್ಲ ಇಷ್ಟೊಂದು ರೆಡಿಯಾಗಿ ಬಂದೆ, ಅಷ್ಟು ಕತ್ತಲಲ್ಲೇ ಸ್ಯಾರಿ ಎಲ್ಲ ಹಾಕ್ಕೊಂಡು, ಯಪ್ಪ ಇದನ್ನು ಕ್ಯಾರಿ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಅಂತೆಲ್ಲ ಮಾತಾಡ್ಕೊತಾ ಇದ್ವಿ. ಸೊ
ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮುಂದೆ ಎಲ್ಲೆಲ್ಲಿ ಹೋಗಿದ್ವಿ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ.